ಎಲ್ರಿಗೂ ಕೂಡ ನಾನು ಮೊದಲನೇದಾಗಿ ಸ್ವಾಗತವನ್ನ ಕೋರ್ತಾ, ಜೊತೆಗೆ ಎಪ್ಪತ್ತೆಂಟು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದ ಇಲ್ಲ ಇಲ್ಲ ಅಲ್ಲೇನೆ ಕಾರ್ಯಕ್ರಮದ ಧ್ವಜಾರೋಹಣವನ್ನು ನೆರವೇರಿಸಲಿಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ತಯಾರಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿ ಯಶಸ್ವಿಗೊಳಿಸಬೇಕಂತ ವಿನಂತಿಗೊಳಿಸ್ತದೆ. Class Class ಸಾವಧಾನ್. Masters leader to the flag. ನಮ್ಮ ಶಾಲೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ಎಸ್ ಡಿ ಎಂ ಸಿ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ, ಗ್ರಾಮದ ಎಲ್ಲರ ಪರವಾಗಿ ನೆರವೇರಿಸಿಕೊಡ್ಬೇಕಂತೇಳಿ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಶಾಲಾ ಸಿಬ್ಬಂದಿಗಳು ಒಂದೆರಡು ಮೇಲೆ ಮೇಡಮ್ ಇಬ್ಬರು ಬರ್ರಿ. ಸಾಮನೆ ಸಲ್ಯೂಟ್. ಏಕ್ ಸಾಥ್ ರಾಷ್ಟ್ರಗೀತ್ ಶುರು ಕರ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಗೆ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಗೆ, ತಾಯಿ ಭಾರತಾಂಬೆಗೆ, ತಾಯಿ ಭಾರತಾಂಬೆಗೆ.
ನಾನು ಕಲಿತಂಥ ನಮ್ಮೂರ ಶಾಲೆ ಕನ್ನಡ ಪ್ರಾಥಮಿಕ ಶಾಲೆ. ಕಟ್ಟಡಗಳು ಚೇಂಜ್ ಆಗಿರ್ಬೋದು, ಸುತ್ತಮುತ್ತಲಿನ ಪರಿಸರ ಚೇಂಜ್ ಆಗಿರ್ಬೋದು, ಆದರೆ ನಾವು ಕಲಿತಂಥ ಶಾಲೆಯ ನೆನಪುಗಳು ಮತ್ತು ಆ ಭಾವನೆಗಳು ಎಂದಿಗೂ ಚೇಂಜ್ ಆಗೋದಿಲ್ಲ, ಎಂದಿಗೂ ಮಾಸೋದಿಲ್ಲ.
ಅಬ್ಬಕ್ಕ ದೇವಿ ಈ ಪೋರ್ಚುಗೀಸರ ರುಂಡವನ್ನು ಚೆಂಡಾಡಿ ಸರಳ ಬಗೆದು ಕೊರಳ ಮಾಲೆಯನ್ನಾಗಿ ಧರಿಸುವೆನು. ಆ ಭಾರತಾಂಬೆಯ ಮೇಲಾಣೆ, ಇದುವೇ ನನ್ನ ಪ್ರತಿಜ್ಞೆ. ಜೈ ಸೋಮನಾಥ, ಜೈ ಸೋಮನಾಥ.
The next day.
ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು ಗೆಳೆಯರೇ. ನಾನಿವತ್ತು ನಮ್ಮ ಮನೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಿನ ವಿಶೇಷ ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ನನ್ನೆಲ್ಲ ಸ್ನೇಹಿತರಿಗೆ heartly welcome to my home. ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀವಿ. ನೋಡ್ಬೋದು ನೀವು ಇಲ್ಲಿ ಆಲ್ರೆಡಿ ತಯಾರಿ ಮಾಡಿದ್ದೇವೆ. ಇದಕ್ಕೂ ಮುಂಚೆ ಹಿಂದೆ ನಮ್ಮ ಪರದಾಟ ನೋಡ್ಬೇಕಿತ್ತು ನೀವು, ಬಟ್ ಎಲ್ಲ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟೊಂದು ಪೇಚಾಡ್ಬಿಟ್ಟಿದ್ವಿ. ಸೀರೆ ಉಡ್ಸೋದಾಗಿರ್ಬೋದು, ರೆಡಿ ಮಾಡೋದಾಗಿರ್ಬೋದು. ಫೈನಲಿ ಈ ಥರ ಡೆಕೋರೇಷನ್ ಆಗಿದೆ. ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂಥೇಳಿ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಜಸ್ಟ್ ರೆಡಿ ಮಾಡಿರೋದು. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ನೆಕ್ಸ್ಟು ಪೂಜೆಗೆ ಎಲ್ಲ ತಯಾರಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಫೈನಲಿ ಈ ಥರ ರೆಡಿಯಾಗಿದೆ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮೊದಲನೇ ಸಾರಿಗೆ ಹಬ್ಬ ಮಾಡ್ತಾ ಇರೋದ್ರಿಂದ ಏನಂದರೆ ಏನೂ ಗೊತ್ತಿರಲಿಲ್ಲ ನಮಗೆ. ವಿಡಿಯೋ ಮೂಲಕ ಮತ್ತು ಹಬ್ಬ ಮಾಡಿದವರ ಸಲಹೆಗಳನ್ನು ತಗೊಂಡು ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀವಿ. ಆಲ್ರೆಡಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿದ್ದೀವಿ. ನೋಡ್ಬೋದು ನೀವು ಇಲ್ಲಿ ಪೂಜೆ ಎಲ್ಲ ಆಗಿದೆ. ಇವಾಗ ನೋಡಿ ಹೇಗೆ ಕಾಣ್ತಿದೆ ಅಂತೇಳಿ. ನಮ್ಮ ಮನೆ ದೇವರು ವೀರಭದ್ರೇಶ್ವರ ಸ್ವಾಮಿಯ ಪೂಜೆಯನ್ನು ಸಹ ಮಾಡಿ ಆಗಿದೆ. ಇನ್ನೊಂದು ಏನಪ್ಪ ವಿಷಯ ಅಂದರೆ, ನಮ್ಮ ಹಳೆ ಮನೆ ಹತ್ರ ನಾಗಪ್ಪ ಮೂರ್ತಿಗಳಿದ್ವು, ನಾಗದೇವರ ಮೂರ್ತಿಗಳಿದ್ವು. ಅವನ್ನೂ ಸಹ ನಮ್ಮ ಹೊಸ ಮನೆ ಹತ್ರ ತೊಗೊಂಬಂದು ಇವಾಗ ಅಭಿಷೇಕ ಮಾಡಿಸ್ಬೇಕು. ಅಭಿಷೇಕ ಮಾಡಿಸೋಕ್ಕೋಸ್ಕರ ಇಲ್ಲಿ ನೋಡ್ಬೋದು ಯಾವ ಥರ ಇವಾಗ ಮೂರ್ತಿಗಳನ್ನು ಮಾಡಿ ಇಟ್ಟಿದ್ದೀವಿ ಅಂತಂದೇಳಿ. ಇವಾಗ ಸ್ವಾಮಿಯವ್ರನ್ನ ಕರೆಸಿ ಅಭಿಷೇಕ ಮಾಡಿಸ್ತೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಸಾದಕ್ಕೆ ಕಡುಬು ರೆಡಿ ಆಗ್ತಾ ಇದ್ದಾವೆ. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ಚಕ್ಕಲಿ, ಕೋಡ್ಬಳೆ, ಹಣ್ಣು ಹಂಪಲು ಎಲ್ಲ ತರಹದ ಪ್ರಸಾದವನ್ನು ಇಟ್ಟಿದ್ದೀವಿ. ಸಂಜೆ ಹೆಣ್ಮಕ್ಳಿಗೆ ಉಡಿ ತುಂಬ ನೇಮ ಮಾಡ್ತಾರೆ. ಸಂಜೆ ಮತ್ತೆ ದೀಪಕ್ಕೆ ಎಣ್ಣೆ ಹಾಕಿ ಉದ್ದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಹೆಣ್ಣು ಮಕ್ಕಳಿಗೆ ಉಡಿ ತುಂಬೋ ನೇಮ ಮಾಡ್ತಾರೆ.
ನೋಡ್ಬೋದು ನೀವು, ಎಲ್ಲ ತಯಾರಿ ಆಗಿದೆ ಆಲ್ರೆಡಿ. ಎಡಿ ಕೂಡ ಮಾಡಿ ಇಟ್ಟಿದ್ದಾರೆ. ಹಾಗೆ ಹೆಣ್ಮಕ್ಳಿಗೆ ಉಡಿ ತುಂಬೋದಕ್ಕೆ ಎಲ್ಲ ತಯಾರಿ ಕೂಡ ಮಾಡಿಕೊಂಡಿದ್ದಾರೆ ಮನೆಯಲ್ಲಿ. ದೇವಿಗೆ ಮಣ್ಣಿನ ಅಚ್ಚಪಡಿಯ ಮುಖ ಅಥವಾ ಬೆಳ್ಳಿ ಮುಖವನ್ನು ಸಹ ತಂದು ಇಡ್ತಾರೆ. ನಾವು ಕೂಡ ಮಣ್ಣಿನ ಅಚ್ಚಪಡಿಯ ಮುಖ ತಗೊಂಡು ಬಂದಿದ್ವಿ. ಆದರೆ ಸ್ವಲ್ಪ ಮುಕ್ಕಾಗ್ಬಿಟ್ಟಿದೆ ಆ ಮೂರ್ತಿಯ ಮುಖ.
ಮುಂದಿನ ದಿನಗಳಲ್ಲಿ ಮಹಾಲಕ್ಷ್ಮಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿದರೆ ಮುಖ ತಂದು ಇನ್ನೂ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ ನಾಗರಾಜ್ ಹುಲಿಗಡಿ. ಟಾಟಾ, ಬಾಯ್ ಬಾಯ್.